ಕಲ್ಪಿಸಾಡ್ತೀರಿ ತಳವಾದ ತೋರಿಸ್ತೀರಲ್ವಾ ಮುಸಲ್ಮಾನರೇ ನಾನು ನಿಮಗೆ ಸ್ಪಷ್ಟವಾಗಿ ಹೇಳಿ ಬಯಸ್ತೇನೆ ಇವತ್ತು ನ್ಯೂಕ್ಲಿಯರ್ ಅನ್ನು ಮಾಡಿರುವಂತಹ ಹಿಂದೂಗಳಿಗೆ ಈ ಕುಜಲಿ ತಾಂಗದವರು ಮಾಡುವಂತ ಪೆಟ್ರೋಲ್ ಬಾಂಬ್ ಮಾಡೋಕ್ಕೆ ತರಲ್ವಾ ತಂಡಾಂತರ ಕ್ಷಿಪಣಿಗಳು ಬ್ಯಾಲಿಸ್ಟಿಕ್ ಮಿಸೈಲ್ ಮಾಡಿರುವಂತ ಹಿಂದೂಗಳಿಗೆ ಕಲ್ಪಿಸಾಡಕ್ಕೆ ಬರಲ್ಲ ಅಂತ ತಿಳ್ಕೊಂಡಿದ್ದೀರಾ ತನ್ನ ನೌಕಿನ ಲ್ಯಾಂಡ್ ಮಾಡ್ಲಿಕ್ಕಾಗಿಲ್ಲ ಸಬುತ್ ಪೋಲ್ ಸಬುತ್ ಮೇಲೆ ನಮ್ಮ ಚಂದ್ರ ಚಿನ್ನ ಏನಿದೆ ನಮ್ಮ ನೌಕಿನ ಲ್ಯಾಂಡ್ ಚಂದ್ರನ ಮೇಲೆ ಹೋಗಿ ಲ್ಯಾಂಡ್ ಮಾಡಿದವರಿಗೆ ನಿಮ್ಮ ತಲೆ ಮೇಲೆ ಪೆಟ್ರೋಲ್ ಪಾಂಪ್ ಮತ್ತು ಅಂತ ನಮ್ ಈ ಮಾಡೋಕ್ಕಾಗಿಲ್ಲಾಂಗಗಳು ಗುಜರಿಗಳು ಆ ಮಾಡ ಕೆಲಸನ ನಮ್ಗೆ ಕ್ಷಣ ಮಾತ್ರದಲ್ಲಿ ಮಾಡ್ಲಿಕ್ಕೆ ಬರುತ್ತೆ ಆದ್ರೆ ನಾವು ಮಾನವತೆಯ ಮನುಕುಲದ ಉದ್ದಾರಕ್ಕೋಸ್ಕರ ಒಳ್ಳೆ ಕೆಲಸವನ್ನು ಮಾಡ್ತೀವಿ ಹೊರತು ಎಲ್ಲ ಬಿಸಾಡೋ ಕೆಲಸ ಮಾಡಲ್ಲ ಬಾಲಕನ ನೆಚ್ಚಕ್ಕೆ ತಲುಪಿಸ್ತೀವಿ ಎಲ್ಲ ಎಂಟು ಒಂದಾಗಿರಬೇಕು ಎಂಟು ಮೂರಲ್ಲಿ ಈ ಉತ್ಸವನ ಯಾಕೆ ಪ್ರಾರಂಭ ಮಾಡಿದ್ರು ಗೊತ್ತಾ ನಿಮಗೆ ಅವತ್ತು ಬ್ರಿಟಿಷರು ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮ ಆದ ನಂತರ ಬ್ರಿಟಿಷರು ಯಾರು ಪ್ರಾರಂಭ ಮಾಡಿದ್ರು ಗಣೇಶೋತ್ಸವದಲ್ಲಿ ನಾಟಕಗಳನ್ನು ಶುರು ಮಾಡಿದ್ರು ಪ್ರಸನಗಳನ್ನು ಮಾಡಿದ್ರು ಸ್ಕಿಂಟ್ಗಳನ್ನು ಮಾಡಿದ್ರು ಆ ಮುಖಾಂತರವಾಗಿ ಸ್ವಾತಂತ್ರ್ಯ ಚಳುವಳಿಗೆ ಮೋಟಿವೇಟ್ ಮಾಡುವಂತ ಕೆಲಸವನ್ನು ಮಾಡಿದ್ರು ಈ ಗಣೇಶೋತ್ಸವದ ಮುಖಾಂತರವಾಗಿ ಶಿವಾಜಿ ತೊಂಬತ್ತೈದರಲ್ಲಿ ಮಾಡಿದ್ರು ಇವತ್ತು ನಾವು ಗಣೇಶೋತ್ಸವನ ಹೊತ್ತು ಸ್ವಾತಂತ್ರ್ಯಕ್ಕೋಸ್ಕರವಾಗಿ ದೇಶದ ಜನತನ ಒಂದು ಮಾಡಲಿಕ್ಕೋಸ್ಕರ ಮಾಡಿದ್ರು ಇವತ್ತು ಗಣೇಶೋತ್ಸವವನ್ನು ಹಿಂದೂಗಳ ರಕ್ಷಣೆಗೋಸ್ಕರ ಈ ಜಾತಿಯತೆ ಹೋಗಿ ಹಿಂದೂಗಳೆಲ್ಲ ನಾವೆಲ್ಲ ಒಂದು ನಮ್ಮ ಆರ್ಎಸ್ಎಸ್ ಸಿದ್ಧಾಂತ ಅಂತ ಹೇಳಿದೆ ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ನಾವೆಲ್ಲ ಬಂದು ಅನ್ನೋ ಭಾವನೆಯನ್ನ ಮೂಡಿಸಬೇಕು ಇಲ್ಲ ಅಂತಂದ್ರೆ ಈ ಪೆಟ್ರೋಲ್ ಹಾಕೋ ಬಾಂಬ್ ಹಾಕುವಂಥವ್ರು ಕಲುಪಿಸಾಡುವಂಥ ಮುಂದಿಂದ ಮುಂದಿನ ದಿನಗಳಲ್ಲಿ ಇಡೀ ಹಿಂದೂ ಧರ್ಮಕ್ಕೆ ಅಪಾಯ ಎದುರಾಗುತ್ತೆ ಅದಕ್ಕೋಸ್ಕರವಾಗಿ ಈ ಗಣೇಶೋತ್ಸವ ಅನ್ನೋದು ಒಂದು ಅನ್ನೋ ಭಾವನೆ ಕೊಟ್ಟರೆ ಈ ಗಣೇಶ ಪ್ರತಿ ಒಂದು ಕಡೆ ಬಾಂಗ್ಲಾದೇಶದಲ್ಲಿ ಅಂತ ನೋಡಿದ್ರೆ ಅಲ್ಲಿ ಯಾರು ಒಬ್ಬ ಗೌಡ ಇದ್ದಾನ ಲಿಂಗಾಯಿತ ಇದನ್ನ ಎಸ್ ಇದನ ಎಷ್ಟು ಅಂತ ಹೇಳಿ ಹೋಗಿ ದೇವಸ್ಥಾನಕ್ಕೆ ಬೆಂಕಿ ಕೊಡಲಿಲ್ಲ ಮನೆಗೆ ಬೆಂಕಿ ಕೊಡಲಿಲ್ಲ ಆನೊಬ್ಬ ಹಿಂದೂ ಅನ್ನೋ ಕಾರಣಕ್ಕೆ ಮನೆಯಲ್ಲಿ ಬೆಂಕಿ ಕೊಟ್ಟು ಅವರಿಗೆ ದೇವಸ್ಥಾನಕ್ಕೆ ಬೆಂಕಿ ಹಾಕಿದ್ರು ನಾಳೆ ಬೆಳಗ್ಗೆ ನಿಮ್ ಜಾತಿ ನೋಡಲ್ಲ ಅದಕ್ಕೋಸ್ಕರ ಮೊದಲು ನಾವು ಜಾತಿ ಭವನ ಬಿಟ್ಟು ನಾವು ಹಿಂದೂಗಳ ಬದುಕೋಣ ಒಗ್ಗಟ್ಟಿನಿಂದ ಬದುಕೋಣ ಹಾಗೆ ಒಗ್ಗಟ್ಟಿಂದ ಬದುಕಿದ್ರೆ ನಮ್ಮನ್ನು ಟಚ್ ಮಾಡಲಿಕ್ಕೆ ಯಾರು ಕಲರ್ ಸಾಧ್ಯ ಜಗತ್ತಿನ ಯಾರು ಶಕ್ತಿರೋ ಒಂದು ಇಸ್ರಾಲ್ ಇಂದ ಕಲ್ತ್ಕೊಳ್ಳಿ ಗಂಗ್ಸ್ಟರ್ಸ್ ಇದ್ರೆ ಒಂದೇ ಪೇಜರ್ ಪೇಜರ್ ಹೆಂಗ್ ಕ್ಲಾಸ್ ಮಾಡಿದ್ರು ಅಂತ ನೋಡಿದ್ರಲ್ವಾ ಇಸ್ರೇಲಿ ಸ್ವಂತ ಟ್ಯಾಲೆಂಟ್ ಮಾಡಿದ್ದಾರೆ ಆ ರೀತಿ ನಮ್ಮ ಹಿಂದೂಗಳಿಗೆ ಶಕ್ತಿ